ಸಿರಹಟ್ಟಿ ತಾಲೂಕಿನ ಕಾನಾಪುರ ಗ್ರಾಮದಲ್ಲಿ ನಾಳೆ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ರವಿವಾರದಂದು ಶಿವಶರಣಿ ಹೇಮರೆಡ್ಡೆ ಮಲ್ಲಮ್ಮನ ನೂತನ ದೇವಸ್ಥಾನದ ಉದ್ಘಾಟನೆ ಮೂರ್ತಿ ಪ್ರತಿಷ್ಠಾಪನೆ ಜೊತೆಗೆ ಕಳಸಾರೋಹಣ ಹಾಗೂ ಸಾಯಂಕಾಲ ಜೀವನ ದರ್ಶನ ಪ್ರವಚನ ವೇದಿಕೆಯನ್ನು ಹಮ್ಮಿಕೊಳ್ಳಲಾಗಿದೆ ಕಾರಣ ಸಕಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕೆಂದು ಕಾನಾಪುರ ಗ್ರಾಮದ ಹಿರಿಯರಾದ ಬಸವರಾಜ್ ಹಲಸೂರು ಹಾಗೂ ಗ್ರಾಮದ ಹಿರಿಯರು ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ತಿಳಿಸಿದರು ನಾವು ಖಾನಾಪುರ ಗ್ರಾಮದ ಸಕಲ ಸದ್ಭಕ್ತರಿಂದ ಕೇಳಿಸೋದೇನೆಂದರೆ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿ ರವಿವಾರ ಬೆಳಗ್ಗೆ ಒಂಬತ್ತಕ್ಕೆ ಸಕೀರೇಶ್ವರ ಮಠದಿಂದ ಹೇಮ್ ರೆಡ್ಡಿ ಮಲ್ಲಮ್ಮ ಮೂರ್ತಿಯನ್ನು ಶಿರಟ್ಟಿಯಿಂದ ಮೆರವಣಿಗೆ ಮೂಲಕ ಡೊಳ್ಳು ಮಂಜುಲಿನಿಂದ ಮೂಲಕ ನಾವು ಖಾನಾಪುರ ಗ್ರಾಮಕ್ಕೆ ಊರ ಊರಲ್ಲೆಲ್ಲ ಸಂಚರಿಸಿ ಮೆರವಣಿಗೆಯಿಂದ ತಂದು ಈ ಗುಡಿಯನ್ನು ತಪ್ಪಿಸುತ್ತೇವೆ ಆಮೇಲೆ ಕುಂಭ ಆಮೇಲೆ ಡೊಳ್ಳು ಮಹಿಳೆಯರ ಡೊಳ್ಳು ಆಮೇಲೆ ಭಜನಿ ಎಲ್ಲ ನಂದಿ ಕೋಲು ಆಮೇಲೆ ಆನೆ ಇದು ಸಮೇತವಾಗಿ ಗ್ರಾಮ ದೇವತೆ ಹೇಮರೆಡ್ಡಿ ಮಲ್ಲಮ್ಮನ ಗುಡಿಯನ್ನು ತಾಯಿ ಮೆರವಣಿಗೆ ಗ್ರಾಮದೊಳಗೆಲ್ಲ ಸಂಚರಿಸಿ ಗ್ರಾ ಗು ನಾವು ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಗುಡಿಗೆ ಅದನ್ನು ಮುಟ್ಟಿಸಿ ಸಾಯಂಕಾಲ ಏಳು ಗಂಟೆಗೆ ದಿವ್ಯ ಸಾನ್ನಿಧ್ಯ ಎ ಸಿ ವಾಲಿ ಮಹಾರಾಜರು ಮಣ್ಣಿಗಿರಿ ಸೀತಾಗಿರಿ ಬಂಡಿವಾಡ ಇವರ ಸಾನ್ನಿಧ್ಯದಲ್ಲಿ ಸಾನಿಧ್ಯದಲ್ಲಿ ಪ್ರವಚನ ನಡೆಯುತ್ತದೆ ಆನಂತ ತದನಂತರ ಪ್ರವಚನಕಾರದಲ್ಲಿ ಶ್ರೀಮಂತಿಪ್ಪ ಗುರುಲಿಂಗ ಮಹಾಸ್ವಾಮಿಗಳ ಅಕ್ಕಿಮಠ ಅಗಡಿ ಇವರಿಂದ ಸಾಯಂಕಾಲ ಏಳು ಗಂಟೆಗೆ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ ಸುತ್ತಮುತ್ತಲಿನ ಗ್ರಾಮದ ಜನತೆ ಹಾಗೂ ಊರಿನ ಜನತೆ ಸಮಾಜ ಎಲ್ಲ ಸಮಾಜದ ವತಿಯಿಂದ ನಾವು ಈ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ವಿನಂತಿ ಸಮಸ್ತ ಮಹಾಪುರ ಸರ್ವ ಸಮಾಜದ ಬಾಂಧವರಲ್ಲಿ ಆ ಇವತ್ತಿನ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮನ ಗುಡಿ ಗೋಪುರ ಕಳಸಾಡುವ ಅಂಗವಾಗಿ ನಾಳಿನ ದಿವಸ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಅತಿ ಅದ್ಧುರಿಯಾಗಿ ಜಾಂಜು ಡೊಳ್ಳು ನಂದಿಕೋಲು ಎಲ್ಲರಿಂದ ರೆಡ್ಡಿಯಿಂದ ಕಾನಾಪುರ ತಿಳಿಸಿ ತಾಯಿ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನಕ್ಕೆ ಬಂದು ತರುತ್ತೆ ತದನಂತರ ಸಂಜೆ ಏಳು ಗಂಟೆಗೆ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಆವರಣದಲ್ಲಿ ಜಗದ್ಗುರು ವಾಲಿ ಮಹಾರಾಜರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಮಾಡಲಿದ್ದಾರೆ ಸಾನ್ನಿಧ್ಯ ವಹಿಸಿ ಪ್ರವಚನಕಾರಿಯಾಗಿ ಹಾವೇರಿ ಜಿಲ್ಲಾ ಅಗಡಿ ಗ್ರಾಮದ ಗುರುಲಿಂಗ ಮಹಾಸ್ವಾಮಿಗಳಿಂದ ಪ್ರವಚನ ಪ್ರಾರಂಭವಾಗುತ್ತಿದೆ ಸುತ್ತಮುತ್ತಲಿನ ಹಾಗೂ ಹರಿಪುರ ಖಾನಾಪುರ ಸೇರ್ಪಡೆ ಜನತೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಲ್ಲರೂ ಬಂದು ಪ್ರವಚನ ಆಲಿಸಿದ ನಂತರ ಎಲ್ಲರೂ ಪ್ರಸಾದ ಸ್ವೀಕರಿಸಬೇಕು ಏಳು ದಿವಸ ಪ್ರವಚನಕಾರ ಯಶಸ್ವಿಯಾಗಿ ಅದ್ದೂರಿಯಾಗಿ ಭಕ್ತಾದಿಗಳೇ ನಡೆಸಿಕೊಡಬೇಕಂತ ಈ ಸಂದರ್ಭದಾಗ ಕೆ ಎಂ ದೇವಸ್ಥಾನ ಮುಂದೆ ನಾನು ಹೇಳಲು ಇಷ್ಟಪಡುತ್ತೆ